ಅಯೋಧ್ಯೆಯಲ್ಲಿ ಹಿಂದೂಗಳ ಹೃದಯ ಸಾಮ್ರಾಟನಾಗಿರುವ ಪ್ರಭು ಶ್ರೀರಾಮ ಮಂದಿರ ಉದ್ಘಾಟನೆ ಹಾಗೂ ರಾಮಲಲಾ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆಯ ಹಿನ್ನೆಲೆಯಲ್ಲಿ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಸದಲಗಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಶಾಸಕ ಗಣೇಶ್ ಪ್ರಕಾಶ್ ಹುಕ್ಕೇರಿಯವರ ನೇತೃತ್ವದಲ್ಲಿ ಬೃಹತ್ ಹನುಮ ಪಾದಯಾತ್ರೆಯನ್ನ ಇಂದು ಹಮ್ಮಿಕೊಳ್ಳಲಾಗಿತ್ತು. ತಾಲೂಕಿನ ಯಕ್ಸಂಬಾ ಪಟ್ಟಣದಿಂದ ತೋರಣಹಳ್ಳಿಯ ಮಾರುತಿ ದೇವಸ್ಥಾನದವರೆಗೆ ಇಪ್ಪತ್ತೈದು ಕಿಲೋಮೀಟರ್ ಪಾದಯಾತ್ರೆಯು ಅತ್ಯಂತ ವೈಭವದಿಂದ ನಡೆಯಿತು. ಈ ಪಾದಯಾತ್ರೆಯಲ್ಲಿ ಶಾಸಕ ಗಣೇಶ್ ಹುಕ್ಕೇರಿಯವರೊಂದಿಗೆ ಸಹಸ್ರಾರು ಜನ ರಾಮಭಕ್ತರು, ಕಾಂಗ್ರೆಸ್ ಕಾರ್ಯಕರ್ತರು, ಹುಕ್ಕೇರಿ ಕುಟುಂಬದ ಅಭಿಮಾನಿಗಳು ಭಾಗವಹಿಸಿದ್ದರು. ಪಾದಯಾತ್ರೆಯ ಮೂಲಕ ಹೊರಟ ಗಣೇಶ ಹುಕ್ಕೇರಿ ಸೇರಿದಂತೆ ಹಲವರಿಗೆ ಮಹಿಳೆಯರು ಕಾಲಿಗೆ ನೀರು ಹಾಕಿ ಆರತಿಯನ್ನ ಬೆಳಗಿ ಸ್ವಾಗತಿಸಿಕೊಳ್ಳುತ್ತಿರುವುದು ಅಲ್ಲಲ್ಲಿ ಕಂಡುಬಂತು. ಮಾರ್ಗ ಮಧ್ಯದಲ್ಲಿ ಶ್ರೀರಾಮ ಹಾಗೂ ಆಂಜನೇಯ ದೇವಸ್ಥಾನಗಳಿಗೆ ಭೇಟಿ ನೀಡಿ ನಮಿಸಿ ಪಾದಯಾತ್ರಿಕರು ಹೊರಡುವುದನ್ನ ನೋಡಿದ್ರೆ ಹನುಮಂತನ ಬಾಲದಂತೆ ಸರದಿ ಸಾಲು ಕಾಣುತ್ತಿತ್ತು. ಹೀಗೆ ಪಾದಯಾತ್ರೆಯು ಸಾಗುವಾಗ ಎಲ್ಲೆಡೆ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಎಂಬ ಜಯಘೋಷ ಮೊಳಗಿದ್ದು ಕಂಡುಬಂತು. ಎಲ್ಲಿ ರಾಮನೋ ಅಲ್ಲಿ ಹನುಮನು, ಹನುಮನೆಂದರೆ ರಾಮಚಂದ್ರನು ಎಂಬ ಮಾತಿನಂತೆ ಪ್ರಭು ಶ್ರೀರಾಮನ ಪರಮಭಕ್ತ ನೆಲೆ ನಿಂತಿರುವ ತೋರಣಹಳ್ಳಿಯ ಆಂಜನೇಯ ದೇವಸ್ಥಾನಕ್ಕೆ ಪಾದಯಾತ್ರಿಕರು ಆಗಮಿಸಿ ಪಲ್ಲಕ್ಕಿಯೊಂದಿಗೆ ಶಾಸಕ ಗಣೇಶ್ ಹುಕ್ಕೇರಿ ಸೇರಿದಂತೆ ನೂರಾರು ಭಕ್ತ ಸಮೂಹ ಮಂದಿರ ಸುತ್ತು ಹಾಕಿದರು. ಶಾಸಕ ಗಣೇಶ್ ಹುಕ್ಕೇರಿಯವರು ಆಂಜನೇಯನಿಗೆ ನಮಸ್ಕಾರ ಮಾಡಿದರು. ಬೆಳ್ಳಿ ಬೆತ್ತದ ಮೂಲಕ ಅರ್ಚಕರು ಗಣೇಶ್ ಹುಕ್ಕೇರಿಯವರಿಗೆ ಆಶೀರ್ವದಿಸಿದರು. ಆಶೀರ್ವಾದ ಪಡೆದುಕೊಂಡು ಗಣೇಶ್ ಹುಕ್ಕೇರಿಯವರು ಇಪ್ಪತ್ತೈದು ಲಕ್ಷ ರು ಮೊತ್ತದ ಮಂದಿರದ ಜೀರ್ಣೋದ್ಧಾರ ಕಾಮಗಾರಿಯ ಭೂಮಿ ಪೂಜೆಯನ್ನ ನೆರವೇರಿಸಿದರು. ಈ ಸಂದರ್ಭದಲ್ಲಿ ರವಿ ಮಿರ್ಜೆ, ಅನಿಲ್ ಪಾಟೀಲ್, ರಾಮಾ ಮಾನೆ, ಎಸ್ಎಸ್ ನಸಲಾಪುರೆ, ಪಾಂಡುರಂಗ್ ಮಾನೆ, ರಾಜಶೇಖರ್ ಮಿರ್ಜೆ, ಫಿರೋಜ್ ಕಲಾವಂತ, ಮಲ್ಲಿಕಾರ್ಜುನ್ ಪಾಟೀಲ್, ರವಿ ಮಾಳಿ, ವಿನೋದ್ ಕಾಗೆ, ಮಹೇಶ್ ಕಾಗ್ವಾಡೆ, ಮಹದೇವ್ ಕೌಲಾಪುರೆ, ವಿಶಾಲ್ ಹಿಂಗಾನೆ, ರಣಜೀತ್ ಶಿರ್ಶೆಟ್, ಶಿವಾನಂದ್ ಕರೋಶಿ, ವಿಜಯ್ ಜಾಧವ್, ಉಮೇಶ್ ಸಾತ್ವಾರ್, ಸಿದ್ದು ಮಗದುಂ, ಸುನೀಲ್ ಸಪ್ತಸಾಗರೆ, ಕಿರಣ್ ಮಾಳಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.